ಬಾಯ್ಲಿ ಗೊಂಬೆ.
ಬತ್ತೀಯವ್ವ?
ಮಾತಾಡ್ಸು ಮಾತಾಡ್ಸು.
ಹ್ಮ್ ಹ್ಮ್ ಹಾ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಅಮ್ಮನ ಮನೆ ಮಾರಿ ಹಬ್ಬ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದರು. ಹೋಗೋಣ ಅಂತ ಹೊರಟ್ವಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಉಳ್ದಿದ್ದ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಸೊ ಮಗಳು ಇನ್ನು ಮಲಗಿದ್ಲು. ಅವಳು ಎದ್ದೇಳೋ ಅಷ್ಟರೊಳಗಡೆ ಬಟ್ಟೆನೂ ಕೂಡ ವಾಶ್ ಮಾಡಿಬಿಡೋಣ ಅಂತ ವಾಶ್ ಮಾಡಿಕೊಂಡೆ. ವಾಶ್ ಮಾಡೋ ಅಷ್ಟರೊಳಗಡೆ ಅವಳು ಕೂಡ ಇದ್ಲು.
ಹಾಯ್ ಎಲ್ಲರಿಗೂ, ನಾನಿವತ್ತು ಹೊಸಲಿಗೆ ಹೋಗ್ತಿದ್ದೀನಿ
ಯಾಕೆ ಹೋಗ್ತಿದ್ದೀರಾ?
ಹಬ್ಬ ಮಾಡೋಕ್ಕೆ.
ಏನು ಹಬ್ಬ ಮಾಡ್ತೀರಾ?
ಸಂಕ್ರಾಂತಿ ಹಬ್ಬ.
ಸಂಕ್ರಾಂತಿ ಹಬ್ಬ ಮುಗ್ದೋಯ್ತು ಮಗಳೇ, ಮಾರಿ ಹಬ್ಬ ಯಾರು ಮಾಡ್ತಿದ್ದಾರೆ?
ಮಾಡಿ ಹಬ್ಬದ ಅಜ್ಜಿ.
ಹ್ಞೂ, ಹೊಸಲಲ್ಲಿ ಯಾರಿದ್ದಾರೆ?
ಯಾರು ಇಲ್ಲ,
ಮತ್ತು ನಾವು ಯಾಕೆ ಹೋಗ್ಬೇಕು? ಬಿಡು, ಬೇಡ.
ಇಲ್ಲೇ ಇರೋದು.
ಹ್ಞೂ, ಇಲ್ಲೇ ಇರೋಣ ಮತ್ತೆ.
ಹೋಗೋಣ. ಯಾ ಸಾಮಂತ ಐತೆ.
ಹಾಂ, ಆಮೇಲೆ
ಇದ್ದಾರೆ ರವಿತಜ್ಜಿ, ಲೋಕಿ ಮಾಮ,
ಹಾಂ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳನ್ನ ರೆಡಿ ಮಾಡಿಕೊಂಡೆ.
ಆಮೇಲೆ
ರೆಡಿ ಮಾಡಿಕೊಂಡು ಹೊರಟ್ವಿ, ನಡ್ಕೊಂಡೇ
ಆಮೇಲೆ ಯಾನಪ್ಪ,
ಆಮೇಲೆ
ಹೋಗೋಣ ಅಂತ. ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಒಂದು ಕಿಲೋಮೀಟ್ರ್ ಆಗುತ್ತೆ.
ಆಮೇಲೆ ಸೀತಜ್ಜಿ.
ನಾವು ಕೂಡ ಅಲ್ಲೇ ಪಕ್ಕದೂರಲ್ಲೇ ಇದ್ದೀವಿ. ನಾವು ಎಲ್ಲಿಗಾದರೂ ಹೋಗಬೇಕು ಅಂತ ಅಂದರೆ ಇತ್ತೀಚೆಗೆ ನನಗೆ ಕೈ ನೋವು ಸ್ಟಾರ್ಟ್ ಆದಾಗ್ಲಿಂದನೂ ನಾವು ನಡ್ಕೊಂಡು ಎಲ್ಲೂ ಹೋಗ್ತಾನೆ ಇರಲಿಲ್ಲ.
ಎಷ್ಟು ದಪ್ಪದಿರುತ್ತೆ
ಅಂದರೆ ಅವಳನ್ನ ಎತ್ಕೊಂಡು ಹೋಗ್ಬೇಕಲ್ಲ ಅನ್ನೋ ಒಂದು ಕಾರಣಕ್ಕೆ ನಮ್ಮನೆಯವ್ರು ಕರ್ಕೊಂಡು ಹೋಗ್ತಾಯಿದ್ರು, ಇಲ್ಲಾಂದರೆ ನನ್ನ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದ.
ಬೆಟ್ಟ? ಅಷ್ಟು ದಪ್ಪ ಇರುತ್ತಾ? ಆಮೇಲೆ
ಈಗ ಅವಳು ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವ, ಅಮ್ಮ ನಾನು ನಡ್ಕೊಂಬರ್ತೀನಿ ನಿಮ್ಮನ್ನು ಎತ್ಕೊಳ್ಳಿ ಅಂತ ಕೇಳಲ್ಲ ಅಂತ ಹೇಳಿದ್ಲು. ಅವಳು ನಡೀತಾಳೆ ಇಲ್ಲ ಅನ್ನೋದು ಬೇರೆ ಪ್ರಶ್ನೆ, ಆದರೆ ಅವಳು ಹೇಳಿದ್ಲಲ್ಲ ಎತ್ಕೊಳ್ಳಿ ಅಂತ ಕೇಳಲ್ಲ ಅಮ್ಮ, ನಡ್ಕೊಂಡೇ ಬರ್ತೀನಿ ಅಂತ. ಆಗ ನಿಜವಾಗ್ಲೂ ಬೇಜಾರಾಯಿತು, ಹಾಗೆಯೇ ಖುಷಿನೂ ಕೂಡ ಆಯಿತು. ಇನ್ನೇನು ಶಿವರಾತ್ರಿ ಹಬ್ಬ ಬಂತಲ್ವಾ, ಪಾದಯಾತ್ರೆ ಹೋಗೋರು ಕೂಡ ಹೋಗ್ತಾ ಇದ್ರು. ಹೋಗ್ತಾ ಹೋಗ್ತಾ ಗೊಂಬೆನೂ ಕೂಡ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರು. ನಾವಿಲ್ಲೇ ಶಾರ್ಟ್ಕಟ್ಟಲ್ಲಿ ಹೋಗೋಣ ಅಂತ ಹೊಲದ ಕಡೆಯಿಂದ ಹೋಗ್ತಾ ಇದ್ವಿ.
ಹ್ಮ್, ಮಾತಾಡ್ಸು.
ಅಲ್ಲೇನೆ ನಮ್ಮ ಗೊಂಬೆ ಫ್ರೆಂಡ್ ಅಚ್ಚು ಅಂತ ಅವನು ಕೂಡ ಸಿಕ್ತಾ, ನಾನು ಬರ್ತೀನಿ ಅಂತ ಅಂದ. ಸರಿ ಅಂತ ಅವನು ಕರ್ಕೊಂಡು ಬರಬೇಕಾದ್ರೆ ಅಲ್ಲೇ ಒಂದು ಪುಟ್ಟ ನಾಯಿ ಮರಿ ಇತ್ತು, ಅದನ್ನ ಇಬ್ರು ಕೂಡ ಆಟ ಆಡ್ಸಿದ್ರು.
ಮಾತಾಡ್ಸು ಮಾತಾಡ್ಸು.
ಇವಳು ಪ್ರಾಣಿಗಳು ಅಂದರೆ ತುಂಬಾನೇ ಇಷ್ಟಪಡ್ತಾಳೆ, ಆದ್ರೂ ಭಯನೂ ಕೂಡ ಇದೆ, ಮುಟ್ಟಿದ್ರೆ ಕಚ್ಚುತ್ತೆ ಅಂತ. ಹಾಗೇನೆ ಮುಂದೆ ಬಂದರೆ ಮುಟ್ರುಮಣಿ ಗಿಡ ಅಂತ ಇರುತ್ತೆ, ನೀವೆಲ್ಲರೂ ನೋಡಿರ್ತೀರ, ಮುಟ್ಟಿದ್ರೆ ಮುದ್ರುಕೊಳ್ಳೋದು.
ಅಯ್ಯ.
ಅದನ್ನು ನಾನು ಯಾವಾಗಲೂ ಒಂದ್ಸಲ ಅವಳಿಗೆ ತೋರಿಸಿದೆ, ಅದನ್ನ ಇನ್ನೂ ಕೂಡ ನೆನ್ಪಿಟ್ಕೊಂಡು ಅದು ಎಲ್ಲಿ ಸಿಕ್ಕಿದ್ರು ಕೂಡ ಅಷ್ಟೇ ಮುಟ್ಟಿ ಮುಟ್ಟಿ ಮುದ್ರುಕೊಳ್ಳೋ ಹಾಗೆ ಮಾಡ್ತಾಳೆ.
ಹ್ಮ್.
ಅಲ್ಲಿಂದ ಕರ್ಕೊಂಡು ಬಂದೆ. ಹಚ್ಚು ಅವ್ರ ಮನೆ ಹತ್ರ ಹೋದ, ಅಂದರೆ ಅವ್ರ ಅಜ್ಜಿ ಮನೆ ಹತ್ರ ಹೋದ. ಅಲ್ಲಿಂದ ನಾವು ನಮ್ಮ ಮನೆ ಹತ್ರ ಬಂದ್ವಿ. ಅಮ್ಮ ಇವತ್ತು ಹಬ್ಬ ಮಾಡೋದಕ್ಕೆ ಅಂತಲೇ ರಜಾ ಹಾಕ್ಕೊಂಡಿದ್ರು. ಸೊ ಬರ್ತಿದ್ದಂಗೆ ಅವಳಿಗೆ ಫುಲ್ಲು ಖುಷಿ. ಇನ್ನು ಇಲ್ಲಿಂದ ಹೋಗಿ ಒಂದು ವಾರ ಕೂಡ ಆಗಿಲ್ಲ, ಆದರೂ ಏನೋ ಒಂದು ಖುಷಿ ಅವಳಿಗೆ ಈ ಮನೆಗೆ ಬರೋದು ಅಂತ ಅಂದರೆ. ಅಮ್ಮ ಎಲ್ಲ ರೆಡಿ ಮಾಡಿಕೊಂಡು ಹೆಚ್ಚೋದನ್ನೆಲ್ಲ ಹೆಚ್ಕೊಂಡು ಕೂತಿದ್ರು. ಒಬ್ಬರೇ ಅಲ್ವಾ, ಬೇಜಾರಾಗುತ್ತೆ ಅಂತ ಸಾಂಬಾರೆಲ್ಲ ಮಾಡಿದರು. ನೋಡಿದೆ ನಾನು ಒಳಗಡೆ ಹೋಗಿ ಏನೇನೆಲ್ಲ ಮಾಡಿದ್ದಾರೆ ಅಂತ. ಸಾಂಬಾರು ಮಾಡಿದರು. ಮಾರಿ ಹಬ್ಬಕ್ಕೆ ಸ್ಪೆಷಲ್ ಏನಪ್ಪ ಅಂತ ಅಂದರೆ ಹುರಕ್ಕಿ ಟಮಟ ಹಾಗೆ ಒಣಗಳನ್ನ ಬೇಯಿಸಿ ಬಸ್ಸಾಂಬಾರು ಮಾಡಿ ಕಾಳೊಗ್ಗರಣೆ ಮಾಡ್ಕೊಂಡು ತಿನ್ನೋದೇ ಈ ಹಬ್ಬದ ಸ್ಪೆಷಲ್ಲು. ಅವರೆಕಾಳು, ತೊಗರಿಕಾಳು, ಕಡಲೆಕಾಳು ಈ ಮೂರು ಥರದ ಕಾಳನ್ನು ಚೆನ್ನಾಗಿ ಬೇಯಿಸ್ಕೊಂಡು ಸಾಂಬಾರನ್ನ ಮಾಡಿ ಆ ಕಾಳನ್ನ ಒಗ್ಗರಣೆ ಮಾಡಿಕೊಂಡು ಹಬ್ಬ ಮಾಡುವಂಥದ್ದು. ಹಾಗೆಯೇ ಅಕ್ಕಿನ ಹುರಿದು ಅದಕ್ಕೆ ಬೆರಕಲು, ಕೊಬ್ಬರಿ, ಎಳ್ಳು, ಕಡಲೆ, ಕಡಲೆ ಬೀಜ, ಏಲಕ್ಕಿ ಶುಂಠಿ ಇದನ್ನೆಲ್ಲ ಹಾಕಿ ಉರಕ್ಕಿ ಟಮಟ ಮಾಡುವಂಥದ್ದು. ಇನ್ನು ರೈಸು ಮತ್ತು ಮುದ್ದೆ ಇದಿಷ್ಟೇ ಈ ಹಬ್ಬಕ್ಕೆ ಮಾಡುವಂಥದ್ದು. ಇದೇ ಥರ ಸಾಂಬಾರನ್ನ ನಾವು ಸಪ್ರೇಟಾಗಿ ಮಾಡ್ತೀವಿ ಅಂತ ಅಂದರೆ ಈ ಥರ ಟೇಸ್ಟ್ ಬರೋದಿಲ್ಲ. ಈ ಹಬ್ಬದಲ್ಲಿ ಮಾಡ್ತೀವಲ್ಲ ಆ ಥರ ಟೇಸ್ಟ್ ಬೇರೆ ಟೈಮಲ್ಲಿ ಮಾಡಿದಾಗ ಸಿಗೋದಿಲ್ಲ. ಬೇಕಿದ್ರೆ ಮನೆಯಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಹಬ್ಬದ ಟೈಮಲ್ಲಿ ಮಾಡಿರುವಂತಹ ಸಾಂಬಾರು ಮತ್ತು ಟಮಟ ಯಾವುದೇ ಆದ್ರೂ ಅಷ್ಟೇ. ಇನ್ನು ಸಾಂಬಾರಿಗೆ ಹುಳಿ ಎಲ್ಲ ಬಿಟ್ಟು ಮಾಡಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಊಟಕ್ಕಂತೂ. ಅದ್ರ ಜೊತೆಗೆ ನೆನ್ಸ್ಕೊಳ್ಳೋದಕ್ಕೆ ಒಗ್ಗರಣೆ ಕಾಳುಗಳು ಸೂಪರಾಗಿರುತ್ತೆ. ಸಾಂಬಾರೆಲ್ಲ ಆಗಿತ್ತು, ನಾನು ಕಾಳು ಒಗ್ಗರಣೆ ಮಾಡಿಕೊಂಡೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆಯೇ ತೆಂಗಿನಕಾಯಿ ತುರಿ ಇದೆಲ್ಲ ಫ್ರೈ ಆದಮೇಲೆ ನಾವು ಬೇಯಿಸಿಟ್ಕೊಂಡಿರುವಂತಹ ಕಾಳು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಸೊ ಈ ಒಂದು ಟೈಮಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸೂಪರ್ ಆಗಿರುವಂತಹ ಒಗ್ಗರಣೆ ಕಾಳು ರೆಡಿ ಆಗುತ್ತೆ. ಕಾಳು ಒಗ್ಗರಣೆ ಮಾಡ್ಕೊಂಡಿದ್ದೆಲ್ಲ ಆಯಿತು. ಸ್ವಲ್ಪ ಕಾಫಿನ ಮಾಡ್ಕೊಂಡ್ವಿ. ನನ್ನ ಮಗಳಿಗೆ ಸ್ವಲ್ಪ ಹಾಲನ್ನ ಕೊಟ್ವಿ. ಹಾಲನ್ನ ಕುಡಿಯೋದಕ್ಕೆ ಹಠ ಮಾಡ್ತಾಳೆ, ಆದ್ರೂ ಕುಡಿದ್ಲು ಸ್ವಲ್ಪ. ಇನ್ನು ಮಾರಿ ಹಬ್ಬಕ್ಕೆ ಬೇಕಾಗಿರುವಂಥದ್ದು ಕಾಡ್ಬೇವು ಅಂತ ಹೇಳ್ಬಿಟ್ಟು ತರ್ತಾರೆ. ಹಾಗೆಯೇ ಮುತ್ಕೋದ್ ಮರ ಅಂತ ಇರುತ್ತಲ್ವ, ಸೊ ಅದ್ರದ್ದು ಹೂವನ್ನ ತರ್ತಾರೆ. ಅದಕ್ಕೆ ಮಾರಿ ಹೂವು ಅಂತಲೂ ಕೂಡ ಕರೀತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಎಡೆಗೆ ಮುತ್ಕೋದ ಎಲೆಯಲ್ಲೇ ಮನೆಯಲ್ಲೇ ಎಲೆ ಕಟ್ಟಿ ಆ ಹೆಡೆನೇ ಹಿಕ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಮುತುಕ್ದೆಲೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಹಳ್ಳಿಯಲ್ಲಿರೋಂಥವ್ರಿಗೆಲ್ಲ ಗೊತ್ತಿರುತ್ತೆ ಮುತುಕ್ದೆಲೆ ಅಂದರೆ ಏನು ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡು ಇನ್ನು ಟಮಟ ಮಾಡಿರಲಿಲ್ಲ, ಟಮಟ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪಾಕ ಎಲ್ಲ ತೆಗ್ದಿದ್ರು ಅಮ್ಮ. ಈ ಒಂದು ಟಮಟನ ಮಾಡೋದಕ್ಕೆ ಅಕ್ಕಿನ ಚೆನ್ನಾಗಿ ಹುರಿದು ಮಿಲ್ ಮಾಡಿಸ್ಕೋಬೇಕಾಗುತ್ತೆ. ಸೊ ನೀವೇನಾದರೂ ಸ್ವಲ್ಪ ಮಾಡ್ತೀವಿ ಅಂತ ಅಂದರೆ ಮನೆ ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊಬೋದು. ನಮ್ಮಮ್ಮ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ರು, ಸೊ ಹಾಗಾಗಿ ಮಿಲ್ಲಿ ಕೊಟ್ಟು ಪುಡಿನ ಮಾಡಿಸ್ಕೊಂಡಿದ್ದಾರೆ. ಆ ಒಂದು ಹಿಟ್ಟಿಗೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಕೊಬ್ಬರಿ, ಕಡಲೆ, ಕಡಲೆ ಬೀಜ, ಹಾಗೆಯೇ ಎಳ್ಳು ಇದೆಲ್ಲನೂ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಷ್ಟು ಹಿಟ್ಟಿಗೆ ಒಂದೇ ಸಲ ಹಾಕಿ ಮಿಕ್ಸ್ ಮಾಡೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪನೇ. ಒಂದು ನಾವು ಇವಾಗ ಒಂದು ಸಲ ಪಾಕ ಹಾಕೊಂಡ್ವಿ ಅಂತ ಅಂದರೆ ಎರಡು ಉಂಡೆ ಆಗುವಷ್ಟು ನಾವು ಪಾಕನ ಹಾಕ್ಕೊಂಡು ಹಿಟ್ಟನ್ನು ಹಾಕ್ಕೊಂಡು ಕಲಸ್ಕೊಂಡು ಮಾಡ್ಕೋಬೇಕಾಗುತ್ತೆ. ಪಾಕ ಬಿಸಿ ಇರುತ್ತೆ, ಸೊ ಒಂದು ಸ್ಪೂನ್ನ ತೊಗೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಚೆನ್ನಾಗಿ ಉಜ್ಜಿ ಕಟ್ಕೋಬೇಕಾಗುತ್ತೆ. ನಾವು ಬಿಸಿಯಲ್ಲಿ ಕಟ್ಟಿದ್ರೆ ಮಾತ್ರ ಈ ಒಂದು ಟೊಮೆಟೊ ರೆಡಿ ಆಗುತ್ತೆ, ಇಲ್ಲ ಅಂತ ಅಂದರೆ ಅದು ಟೊಮೆಟೊ ಕಟ್ಟೋದಕ್ಕೆ ಆಗೋದೇ ಇಲ್ಲ. ಟೊಮೆಟೊನ ಮಾಡುವಾಗ ಪಾಕ ಬಿಸಿಯಲ್ಲೇ ಇರಬೇಕಾಗುತ್ತೆ. ನೀವು ಪಾಕ ಸರಿಯಾಗಿ ತೆಗ್ದಿಲ್ಲ ಅಂತ ಅಂದರೆ, ಹಾಗೆಯೇ ಏನಾದರೂ ತಣ್ಣಗಿತ್ತು ಅಂತ ಅಂದರೆ ಒಡೆದು ಒಡೆದು ಹೋಗ್ತಾ ಇರುತ್ತೆ. ಸೊ ಟೊಮೆಟೊ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆಯಿತು.
ಇನ್ನು ಪೂಜೆಗೆಲ್ಲ ಅಮ್ಮ ರೆಡಿ ಮಾಡಿದ್ರು. ಕಳಸನ ಇಡಬೇಕಾದ್ರೆ ಒಂದು ಮೂರು ಥರದ್ದು ಧಾನ್ಯನ ಹಾಕಿ ಕಳಸನ ಇಡಬೇಕಾಗುತ್ತೆ. ಕಳಸ ಹೂಡಿ ನಾವು ಮಾಡಿರೋ ಅಂಥದ್ದನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡಿದ್ವಿ. ಈ ಹಬ್ಬದ ಒಂದು ಪದ್ಧತಿ ಇದೆ. ಈ ಪದ್ಧತಿನ ಯಾರ್ಯಾರು ನಡೆಸಿದಾರೋ ಗೊತ್ತಿಲ್ಲ. ಪೂಜೆ ಎಲ್ಲ ಆದಮೇಲೆ ಕಳಸ ಹೂಡಿರೋ ಅಂಥದ್ರಲ್ಲಿ ಒಂದು ಎಲೆನ ಕುಯ್ದು ಕೈಯೆಣ್ಣೆನ ಹಾಕಿ ಮಕ್ಕಳು ತಲೆ ಮೇಲೆ ಇಡೋ ಅಂಥದ್ದು. ಮಕ್ಕಳು ಇರೋವಂಥ ಮನೆಯಲ್ಲಿ ನಮ್ಮ ಕಡೆ ಈ ಹಬ್ಬನ ಮಾಡ್ತಾರೆ.
ಹೋಗಲ್ಲ ಜೀನ್ಸ್ ಹೋಗು.
ಅಂದರೆ ಹಸ್ಬೆಂಡ್ ಮನೆ ಕಡೆ ಅಲ್ಲ, ಅಮ್ಮನ ಮನೆ ಕಡೆ ಈ ಹಬ್ಬನ ಮಾಡ್ತಾರೆ.
ಅದು ಬ್ಯಾಡ ಕರ್ದು ಬೇಡ.
ಪೂಜೆ ಎಲ್ಲ ಮುಗಿದ್ಮೇಲೆ ರಾತ್ರಿನೇ ಆ ಕಳಸನ ಬಿಟ್ಟು ಬರ್ತಾರೆ.
ಚಪ್ಪಲಿ ಹಾಕ ಬಾಯ್.
ಜೊತೆಗೆ ನನ್ನ ಮಗಳೂ ಕೂಡ ಹೋದ್ಲು. ಅಲ್ಲಿಂದ ಬಂದು ಊಟ ಎಲ್ಲ ಮುಗಿಸ್ಕೊಂಡಿದ್ವಿ. ಅಷ್ಟರೊಳಗಡೆ ನಮ್ಮನೆಯವ್ರು ಬಂದರು. ಅವರೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನೈಟೇ ಹೊರಟ್ವಿ ನಾವು. ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರೊಳಗಡೆ ಒಂಬತ್ತು ಮುಕ್ಕಾಲಾಗಿತ್ತು. ನಮ್ಮನೆಯವರೆಲ್ಲ ಹೋಗ್ಬೇಕಾಗಿತ್ತಂತೆ, ಹಾಗಾಗಿ ಅರ್ಜೆಂಟ್ ಮಾಡಿದ್ರು. ನನ್ನ ಮಗಳು ತಲೆ ಮೇಲೆ ಹಾಕಿರೋ ಎಲೆನ ಮನೆಗೆ ಹೋದ್ರೂ ಹಾಗೆ ಇಟ್ಕೊಂಡಿದ್ಲು, ಏನೋ ದೇವ್ರದ್ದು ನನ್ನ ತಲೆ ಮೇಲೆ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಬಂದ್ವಿ. ಮೇನ್ ರೋಡಲ್ಲಿ ಎಲ್ಲ ಕಡೆನೂ ಅನ್ನದಾನ ನಡೀತಾ ಇತ್ತು. ಇವಾಗ ಪಾದಯಾತ್ರೆ ಹೋಗ್ತಾ ಇದ್ದಾರಲ್ವ ಅವ್ರಿಗೆಲ್ಲ. ಫ್ರೆಂಡ್ಸ್, ನಮ್ಮೂರ ಕಡೆ ಈ ರೀತಿ ಮಾರಿ ಹಬ್ಬನ ಮಾಡ್ತೀವಿ. ನಿಮ್ಮೂರ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ನಮ್ಮನ್ನ ಬಿಟ್ಟು ಮತ್ತೆ ರಿಟರ್ನ್ ಹೋದ್ರು, ಏನೋ ಕೆಲಸ ಇದೆ ಅಂತ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಶುಭರಾತ್ರಿ.